ಕರ್ನಾಟಕವನ್ನು ಯಾವಾಗ ಸ್ಥಾಪಿಸಲಾಯಿತು? ಆಯ್ಕೆ 1, 1945, ಆಯ್ಕೆ 2, 1956, ಆಯ್ಕೆ 3, 1946, ಆಯ್ಕೆ 4, 1856. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. kannada ಭಾಷೆಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಆಯ್ಕೆ 1, ಶಿವರಾಮ ಕಾರಂತ, ಆಯ್ಕೆ 2, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಆಯ್ಕೆ 3, ಡಿ.ವಿ. ಗುಂಡಪ್ಪ, ಆಯ್ಕೆ 4, ಕುವೆಂಪು. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಆಯ್ಕೆ 1, ಆಮ್ಲಜನಕ, ಆಯ್ಕೆ 2, ಸಾರಜನಕ, ಆಯ್ಕೆ 3, ಇಂಗಾಲದ ಡೈಆಕ್ಸೈಡ್, ಆಯ್ಕೆ 4, ಜಲಜನಕ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ರಕ್ತವನ್ನು ಫಿಲ್ಟರ್ ಮಾಡಲು ಮತ್ತು ಮೂತ್ರವನ್ನು ಉತ್ಪಾದಿಸಲು ಮಾನವ ದೇಹದಲ್ಲಿನ ಯಾವ ಅಂಗವು ಕಾರಣವಾಗಿದೆ? ಆಯ್ಕೆ 1, ಹೃದಯ, ಆಯ್ಕೆ 2, ಯಕೃತ್ತು, ಆಯ್ಕೆ 3, ಮೂತ್ರಪಿಂಡಗಳು, ಆಯ್ಕೆ 4, ಗುಲ್ಮ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಯ್ಕೆ 1, 1887, ಆಯ್ಕೆ 2, 1996, ಆಯ್ಕೆ 3, 1886, ಆಯ್ಕೆ 4, 1986. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಬಾಹ್ಯಾಕಾಶ ಯಾನ ಕೈಗೊಂಡ ಪ್ರಥಮ ಭಾರತೀಯ ಸಂಜಾತೆ ಯಾರು? ಆಯ್ಕೆ 1, ಸುನೀತಾ ವಿಲಿಯಮ್ಸ್, ಆಯ್ಕೆ 2, ಸಿರಿಷಾ ಬಂಡ್ಲಾ, ಆಯ್ಕೆ 3, ಕಲ್ಪನಾ ಚಾವ್ಲಾ, ಆಯ್ಕೆ 4, ಕ್ಯಾಥರಿನ್ ಕೋಲ್ಮನ್. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಸ್ವತಂತ್ರ ಭಾರತದ ಮೊದಲ ಸ್ಪೀಕರ್ ಯಾರು? ಆಯ್ಕೆ 1, ಜಿ.ವಿ. ಮಾವಲಂಕರ್, ಆಯ್ಕೆ 2, ಮನಮೋಹನ್ ಸಿಂಗ್, ಆಯ್ಕೆ 3, ಎಂ. ಅಯ್ಯಂಗಾರ್, ಆಯ್ಕೆ 4, ನೀಲಂ ಸಂಜೀವ ರೆಡ್ಡಿ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಸಚಿವ ಯಾರು? ಆಯ್ಕೆ 1, ಜಿ.ವಿ. ಮಾವಲಂಕರ್, ಆಯ್ಕೆ 2, ಸರ್ದಾರ್ ವಲ್ಲಭಾಯ್ ಪಟೇಲ್, ಆಯ್ಕೆ 3, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಆಯ್ಕೆ 4, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ವಂದೇ ಮಾತರಂ ಬರೆದವರು ಯಾರು? ಆಯ್ಕೆ 1, ರವೀಂದ್ರನಾಥ್ ಠಾಗೋರ್, ಆಯ್ಕೆ 2, ಬಂಕಿಮಚಂದ್ರ ಚಟರ್ಜಿ, ಆಯ್ಕೆ 3, ಕುವೆಂಪು, ಆಯ್ಕೆ 4, ಸುಭಾಷ್ ಚಂದ್ರ ಬೋಸ್. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಭಾರತೀಯ ಸೈನಿಕರು ಕಾರ್ಗಿಲ್ ಯುದ್ಧದಲ್ಲಿ ವಿಜಯ ಸಾಧಿಸಿದ್ದು ಯಾವಾಗ? ಆಯ್ಕೆ 1, 1888, ಆಯ್ಕೆ 2, 1899, ಆಯ್ಕೆ 3, 1965, ಆಯ್ಕೆ 4, 1999. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು? ಆಯ್ಕೆ 1, ಸಿದ್ದರಾಮಯ್ಯ, ಆಯ್ಕೆ 2, ದೇವೇಗೌಡ, ಆಯ್ಕೆ 3, ಯಡಿಯೂರಪ್ಪ, ಆಯ್ಕೆ 4, ಕೆ. ಚೆಂಗಲರಾಯ ರೆಡ್ಡಿ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ.